ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತು ಒಂದು ಸಿಂಪಲ್ಲಾಗಿ ಅಗದಿ ರುಚಿಯಾದಂಥ ಒಂದು ಸೊಪ್ಪಿನ ಪಲ್ಯನ ತೋರಿಸ್ಲಿಕ್ಕತ್ತೀನಿ. ಅಂದರೆ ಕೆಂಪು ರಾಜಗಿರಿ ಸೊಪ್ಪಿನ ಪಲ್ಯನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಈಗ ಇಲ್ಲಿ ಒಂದು ಸೌಟ್ನಷ್ಟು ನಾ ಏನದ ಹೆಸರು ಬೇಳೆ ತೊಗೊಂಡಿನಿ. ಈಗ ಇದಕ್ಕೇನದ ಸ್ವಲ್ಪ ಬಿಸಿನೀರು ಹಾಕೋಣ, ಅಂದ್ರೆ ಜಲ್ದಿ ನೆನಿತಾವ. ಇಲ್ಲಿ ಮ್ಯಾಲೆ ಮುಚ್ಚಿ ಒಂದು ಅರ್ಧ ತಾಸು ನೆನೆಸೋಣ. ಇಲ್ಲಿ ಒಂದು ಕಟ್ಟು ಕೆಂಪು ರಾಜಗಿರಿ ಸೊಪ್ಪು ತೊಗೊಂಡಿನಿ. ಇದನ್ನೇನದ ತೊಳೆದಿಟ್ಕೊಂಡಿನಿ. ಈಗ ಮೊದಲಿಗೆ ಏನದ ಸಣ್ಣಗೆ ಹೆಚ್ಕೊಳ್ಳೋಣ. ಇಲ್ಲಿ ನೋಡ್ರಿ, ತೊಳೆದ ರಾಜಗಿರಿ ಸೊಪ್ಪನ್ನ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ ಮತ್ತು ಒಂದು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿನಿ, ಒಂದು ಹಸಿಮೆಣ್ಸಿನ್ಕಾಯಿನ ಸೀಳಿಟ್ಕೊಂಡಿನಿ. ಈಗ ಇದನ್ನೇನದ ಒಗ್ಗರಣೆಗೆ ಹಾಕೋಣ. ಇಲ್ಲಿ ಗ್ಯಾಸ್ ಹತ್ತಿಸಿ ಬಾಣಲೆ ಇಟ್ಟಿನಿ, ಅದಕ್ಕೇನದ ಎಣ್ಣೆ ಹಾಕೋಣ. ಸಾಸಿವೆ ಹಾಕೊಂಡಿದ್ದೀನಿ. ಇಲ್ಲಿ ಉಳ್ಳಾಗಡ್ಡೆ ಹಾಕೋಣ. ಮತ್ತೇನದ ಇದು ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ ನಾನು. ಸ್ವಲ್ಪ ಕರಿಬೇವು ಹಾಕೋಣ. ಈಗೇನದ ಒಂದು ಕೈ ಆಡ್ಸ್ಕೊಂಡು ಇದನ್ನು ಇಲ್ಲೇ ಅರಿಶಿನ ಪುಡಿ ಹಾಕೊಳಕತ್ತೀನಿ. ಇದನ್ನೇನದ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೇನದ ನಾವು ಒಂದು ಅರ್ಧ ತಾಸು ನೆನೆ ಇಟ್ಟಿದ್ದೆಲ್ಲ ನೋಡ್ರಿ, ಬಿಸಿನೀರು ಹಾಕಿದ್ರೆ ಜಲ್ದಿ ನೆನಿತಾವ, ನೆಂದಾವ ಇವು. ಈಗ ಇವನ್ನೇನದ ಇದಕ್ಕೆ ಸೊಪ್ಪಿಗೆ ಹಾಕೋಣ. ನೀರೆಲ್ಲ ಬಸ್ಕೊಂಡು ಈ ಬ್ಯಾಳಿ ಏನದ ನಾನು ಈ ಸೊಪ್ಪಿನ ಮೇಲೆ ಹಾಕೊಳ್ಕತ್ತೀನಿ. ಒಮ್ಮೆ ಇದನ್ನೆಲ್ಲ ಏನದ ಸ ಚಲೋತ್ನಂಗೆ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದ್ರೆ ಒಗ್ಗರಣೆಗೆ ಹಾಕಿಬಿಟ್ರೆ ಏಕತ್ರ ಆಗ್ತವೆ. ಇಲ್ಲಾಂದ್ರೆ ಬ್ಯಾಳೆ ಒಂದು ಕಡೆ ಸೊಪ್ಪು ಒಂದು ಕಡೆ ಆಗ್ತದೆ. ಹಿಂಗೆ ಮಾಡಿ ಹಾಕ್ಕೊಂಡ್ರೆ ಚಲೋ ಆಗ್ತದೆ. ಈಗ ಮತ್ತು ಸೊಪ್ಪು ಬ್ಯಾಳಿ ಏನದ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ಇದನ್ನೇನದ ಒಗ್ಗರಣೆಗೆ ಹಾಕೋಣ. ಈಗ ಸೊಪ್ಪು ಹಾಕೋಣ ಇದಕ್ಕೆ. ಇದೇನೇನದ ಒಗ್ಗರಣೆ ಜೊತೆ ಚಲೋತ್ನಂಗೆ ಒಮ್ಮೆ ಕಲಿಸ್ಕೊಳ್ಳೋಣ ಎಲ್ಲಾನು. ಇದನ್ನ ಎಲ್ಲ ಕೈಯಾಡ್ಸ್ಕೊಂಡು ನಾನು. ಈಗೇನದ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇನ್ನೊಮ್ಮೆ ಏನದ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಒಂದು ಎರಡು ಚಮಚದಷ್ಟು ನಾನು ನೀರು ಹಾಕ್ಲಿಕತ್ತೀನಿ. ಹಾಕಿ ಮ್ಯಾಲೆ ಮುಚ್ಚಿ ಏನದ ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ನೋಡೋಣ ಪಲ್ಯ ಆಗ್ಯದ ಅಂತ. ನೋಡಿರಿ, ಪಲ್ಯ ಎಲ್ಲ ರೆಡಿ ಆಗಿದೆ. ಅವೇನವ ನೀರು ಹಾಕಿರ್ತೀವಲ್ಲ, ನೀರು ಹಿಂಗಿದ್ರೆ ಸಾಕಾಗ್ತದೆ. ಭಾಳ ನೀರು ಹಾಕಬಾರ್ದು. ಹೆಸರು ಬೇಳೆ ಬೇಯಲಿಕ್ಕಷ್ಟ ಒಂದೆರಡು ಚಮಚದಷ್ಟು ನೀರು ಹಾಕಿದರೆ ಸಾಕಾಗ್ತದೆ. ಈ ಪಲ್ಯ ರೆಡಿ ಆಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಈಗ ಪಲ್ಯ ನೋಡ್ರಿ ಎಲ್ಲ ರೆಡಿ ಆಯ್ತು. ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಕೈ ಆಡ್ಸ್ಕೊಂಬಿಟ್ರೆ ಅಗ್ದಿ ಸಿಂಪಲ್ಲಾಗಿ ಮತ್ತು ಅಷ್ಟೇ ಟೇಸ್ಟಿ ಆಗಿರ್ತದೆ ಇದು. ಚಪಾತಿ, ಭಕ್ರಿ, ಅನ್ನದ ಜೊತೆ ಎಲ್ಲದಕ್ಕೂ ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.